ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನ್ರಿ ಇವರಿಗೆ ಚುನಾವಣೆಗೆ ನಾಮಪತ್ರ ಸಲ್ಲಿಕೆಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿ ಕೊಡ್ತಾ ಇಲ್ವಂತಲ್ಲ ಅಂತ ಕೋರ್ಟು ತಪರಾಕಿ ಹಾಕತ್ತೆ ಜಿಲ್ಲಾಡಳಿತಕ್ಕೆ. ಜಿಲ್ಲಾಡಳಿತ ಹೇಳುತ್ತೆ ಪೀಠದ ಮುಂದೆ, ಮೈಲಾರ್ಡ್, ಅವ್ರಿಗೆ ಬೇಕಾದಂಥ ಎಲ್ಲ ರೀತಿಯ ಸಕಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ, ನಾಮಪತ್ರಿಕೆ ಪತ್ರ ಸಲ್ಲಿಕೆಗೆ 5 ಸೆಟ್ ಫಾರ್ಮ್ಗಳನ್ನು ತಂದು ಕೊಡಲಾಗಿದೆ, ಯಾವುದೇ ರೀತಿಯದಾದಂಥ ತೊಂದರೆಯನ್ನು ಅವರಿಗೆ ಕೊಡ್ತಾ ಇಲ್ಲ ಅಂತ ತನ್ನ ಸ್ಪಷ್ಟನೆಯನ್ನು ಕೊಡುತ್ತೆ ಜಿಲ್ಲಾಡಳಿತ. ಚುನಾವಣೆಗೆ ನಿಲ್ತಾ ಇದ್ದಂಥ ವ್ಯಕ್ತಿ ಹೆಸರು Amritpalsingh ಅಂತೇಳಿ. ಈತ ತನ್ನ ಸಹಚರ ಲವ್ಪ್ರೀತ್ ಸಿಂಗ್ ಎನ್ನುವಂಥ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ ಅಂತ ಅಜನಾಲಾ ಪೊಲೀಸ್ ಠಾಣೆಯ ಮೇಲೆ ಕೈಯಲ್ಲಿ ತಲ್ವಾರ್ ಹಿಡ್ಕೊಂಡು ಸಾವಿರಾರು ಜನರನ್ನು ಕರ್ಕೊಂಡೋಗಿ ದಾಂಧಲೆ ಮಾಡಿ ಪೊಲೀಸರಿಗೆ ಹೆದರಿಸಿ ಬೆದರಿಸಿ ತನ್ನ ಸಹಚರರನ್ನ ಬಿಡಿಸಿಕೊಂಡು ಬಂದಂಥ ವ್ಯಕ್ತಿ. ಈತ ಖಡೂರ್ ಸಾಹೇಬ್ ಅನ್ನುವಂಥ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲಲಿಕ್ಕೆ ತಯಾರಿ ಮಾಡ್ಕೋತಾ ಇದ್ದಂಥ ವ್ಯಕ್ತಿ. ಈತನ ಪರವಾಗಿ ವಕೀಲರು ಪಂಜಾಬ್ ಹರಿಯಾಣ ಹೈಕೋರ್ಟ್ ಮುಂದೆ ಮೊಕದ್ದಮೆ ವಕಾಲತ್ ಹಾಕ್ಸಿರ್ತಾನೆ. ಮೊಕದ್ದಮೆ ವಿಚಾರಣೆಗೆ ಬಂದು ನಿಂತಿರ್ತಾರೆ. ನಿಂತ ಸಂದರ್ಭದಲ್ಲಿ ಹೇಳ್ತಾರೆ, ನೋಡಿ ನಮಗೆ ಇವ್ರಿಗೆ ಚುನಾವಣೆಗೆ ನಿಲ್ಲಿಕ್ಕೆ ಸರಿಯಾದಂಥ ವ್ಯವಸ್ಥೆನೇ ಆಗ್ತಾ ಇಲ್ಲ ಅಂತ. ಆವಾಗ ಆಡಳಿತ ಹೇಳೋದು, ಜಿಲ್ಲಾಡಳಿತ, ಇಲ್ಲ ಇಲ್ಲ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಯೋಚನೆ ಮಾಡಿ, ಭಾರತ ದೇಶದ ಕಾನೂನಿನ ವ್ಯವಸ್ಥೆ, ನಮ್ಮ ಸಂವಿಧಾನ ಹೇಗಿದೆ ಅಂದರೆ, ಒಬ್ಬ ವ್ಯಕ್ತಿ ಟೆರರಿಸ್ಟು, ಈತ ನಾಪತ್ತೆ ಆಗಿದ್ದ, ಪರಾರಿಯಾಗಿದ್ದ, ಈತನನ್ನು ಹುಡುಕ್ಲಿಕ್ಕೆ NIA ಇನ್ನಿಲ್ಲದ ಹಾಗೆ ಹರಸಾಹಸ ಪಡ್ತಾ ಇತ್ತು. ಪಂಜಾಬ್ ಪೊಲೀಸ್ ಕೂಡ ಈತನನ್ನು ಹುಡುಕೊಂಡು ಓಡಾಡ್ತಾ ಇದ್ರು. ಕೊನೆಗೆ ಮಾರುವೇಷದಲ್ಲಿದ್ದಂಥ ಈ ಅಮೃತ್ಪಾಲ್ ಸಿಂಗ್ನನ್ನ ಬಂಧಿಸಲಾಗತ್ತೆ. ಈತನ ಮೇಲೆ ರಾಷ್ಟ್ರದ್ರೋಹದ ಮೊಕದ್ದಮೆಯನ್ನು ಹೇರಿ ಅಸ್ಸಾಮದ ದಿಬ್ರುಗಢ ಜೈಲಿನಲ್ಲಿ ಬಂದಿಯನ್ನಾಗಿ ಮಾಡಲಾಗತ್ತೆ. ಅದಾದ ಮೇಲೆ ಈತ ಚುನಾವಣೆಗೆ ನಿಲ್ಲಿಕ್ಕೆ ತಯಾರಿ ಮಾಡ್ಕೋತಾನೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ? ಈಗಾಗಲೇ ಲೋಕಸಭಾ ಚುನಾವಣೆ ಮುಗಿದೋಯ್ತು, ಫಲಿತಾಂಶವೂ ಬಂದು ಹೋಯ್ತು, ಈತ ಪ್ರಮಾಣ ವಚನ ಸ್ವೀಕಾರವನ್ನು ಮಾಡಿ ಆಗಿದೆ. ಮತ್ತೆ ಯಾಕೆ ಇದರ ಪ್ರಸ್ತಾಪ? ಅಂದರೆ, ಯಾವ ಒಂದು ದೇಶದಲ್ಲಿ ಅಪರಾಧಿಗಳು, ಕಳ್ಳರು, ಸುಲಿಗೆಕೋರರು, ಅತ್ಯಾಚಾರಿಗಳು ಇವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ವಿಧಿಸಿ ಕಾರಾಗೃಹದಲ್ಲಿ ಬಂಧಿಸಿ ಇಡಬೇಕು, ಇಲ್ಲ ನೇಣುಗಂಬಕ್ಕೆ ಏರಿಸಬೇಕು ಅಂತ ವ್ಯವಸ್ಥೆ ಇರಬೇಕು. ಅಂಥ ರಾಷ್ಟ್ರದಲ್ಲಿ ಇವತ್ತು ಅವರಿಗೆ ಒಂದು ಆರ್ಟಿಕಲ್ 21ರ ಪ್ರಕಾರ ಅವರಿಗೆ ಬದುಕುವ ಹಕ್ಕಿದೆ, ಸ್ವಾತಂತ್ರ್ಯದ ಹಕ್ಕಿದೆ ಅಂತ ಬಿಡುಗಡೆ ಆಗತ್ತೆ. ಆರ್ಟಿಕಲ್ 21 ಅದೇ ಅನುಚ್ಛೇದದ ಅಡಿಯಲ್ಲಿ ಈಗ ಲಿಕ್ಕರ್ ಸ್ಕ್ಯಾಮ್ನಲ್ಲಿ ಹೊರಗಡೆ ಬಂದಿರುವಂಥ ಆರೋಪಿಗಳು ಇವರು ಜೈಲಿನ ಅರ್ಧ ಅವಧಿಯನ್ನು ಆಗಲೇ ಜೈಲಿನಲ್ಲಿ ಕಳೆದುಬಿಟ್ಟಿದ್ದಾರೆ. ಇನ್ನೊಂದು ತೀರ್ಪು ಬಂದಿತ್ತು, ಏನಂತ, ಈತನ ನಡವಳಿಕೆ ತುಂಬ ಚೆನ್ನಾಗಿದೆ, ಆದ್ದರಿಂದ ಈತನಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಈತನ ನಡವಳಿಕೆ ಚೆನ್ನಾಗಿದೆ ಅಂದ್ರೆ ಏನು ನಡವಳಿಕೆ ಚೆನ್ನಾಗಿದೆ? ಈತ ಜೈಲಿನಲ್ಲಿ 5 ಹೊತ್ತು ನಮಾಜ್ ಮಾಡ್ತಾ ಇದ್ದ, ಆದ್ದರಿಂದ ಈತನನ್ನು ಬಿಡುಗಡೆ ಮಾಡ್ತದೆ ಅಂತ ಕೋರ್ಟ್ ಹೇಳುತ್ತೆ. ಏನಿತ್ತ ಅವನ ಮೇಲೆ ಕೇಸು? ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದ ಪ್ರಕರಣ. ಆ ಪ್ರಕರಣದಲ್ಲಿ ಬಂದಿಯಾದಂಥ ವ್ಯಕ್ತಿ. ಇನ್ನು ಇಲ್ಲಿ ಬರೋಣ ಪ್ರಕರಣಕ್ಕೆ, Amritpalsingh ಪ್ರಕರಣಕ್ಕೆ ಬರೋಣ. ಈತ ರಾಷ್ಟ್ರದ್ರೋಹ ಎದುರಿಸಿದವನು, ದುಬೈನಿಂದ ಬಂದದ್ದೇ ಬಿಂದ್ರನ್ವಾಲೆಯ ತದ್ರೂಪು ಈ ದೇಶದಲ್ಲಿ ಪ್ರತ್ಯೇಕ ರಾಷ್ಟ್ರದ ಹೋರಾಟವನ್ನು ಮಾಡಬೇಕು ಅಂತ ಬಂದಂಥ ಮನುಷ್ಯ, ಭಾರತದ ಸಾರ್ವಭೌಮತೆಗೆ, ಸಮಗ್ರತೆಗೆ, ಏಕತೆಗೆ ಧಕ್ಕೆ ತರ್ತಂಥದ್ದಂಥ ವ್ಯಕ್ತಿ. ಈತನ ಪಂಜಾಬೋ ಹರಿಯಾಣದಲ್ಲಿ ಬಂಧಿಸಿ ಒಳಗೆ ಹಾಕಿದರೆ, ಚಂಡೀಗಢ ಜೈಲಿನಲ್ಲಿ ಹಾಕಿದರೆ ಈತ ಕಷ್ಟ ಅಂತೇಳಿ ಅಸ್ಸಾಮಿಗೆ ಕಳಿಸ್ತಾರೆ. ಆದರೆ ಈತ ಚುನಾವಣೆಗೆ ನಿಲ್ಲಲಿಕ್ಕೆ ಭಾರತ ದೇಶದಲ್ಲಿ ವ್ಯವಸ್ಥೆ ಇದೆ. ನಿನ್ನೆ ಒಬ್ಬನ ಬಿಡುಗಡೆಯಾಗಿದೆ, ಆತನ ಹೆಸರು EngineerRaashid ಅಂತೇಳಿ. 2019ರಲ್ಲಿ ಈತನನ್ನು ಬಂಧಿಸಲಾಯಿತು. 2019 ನೋಡಿ, 5 ವರ್ಷದಿಂದ ದಿಲ್ಲಿ ಜೈಲಲ್ಲಿದ್ದಾನೆ. ದಿಲ್ಲಿಯ ಸೆಷನ್ ಕೋರ್ಟ್ ನಿನ್ನೆ ಆತನಿಗೆ ಜಾಮೀನು ಕೊಡ್ತು. ಯಾವ ಪ್ರಕರಣದಲ್ಲಿ ಈತ ಒಳಗಡೆ ಇದ್ದಾನೆ? ಭಾರತದಲ್ಲಿ ವಿಧ್ವಂಸಕ ಚಟುವಟಿಕೆ ಮಾಡುವಂತ ಉಗ್ರಗಾಮಿಗಳಿಗೆ ದುಡ್ಡನ್ನ ಒದಗಿಸ್ತಾ ಇದ್ದಂತ ಆರೋಪ ಈತನ ಮೇಲಿದೆ. ಅಪರಾಧ ಕೃತ್ಯಗಳಿಗೆ ದುಡ್ಡನ್ನು ಕೊಡ್ತಾ ಇದ್ದಂಥ ಮನುಷ್ಯ. ಇದಕ್ಕಿಂತ ಅಪರಾಧ ಏನಾದರೂ ಇರ್ಲಿಕ್ಕೆ ಸಾಧ್ಯ ಏನ್ರಿ? ಇದಕ್ಕಿಂತ ರಾಷ್ಟ್ರದ್ರೋಹ ಇರ್ಲಿಕ್ಕೆ ಸಾಧ್ಯ ಏನ್ರಿ? ಒಂದು ದೇಶ ಇಂಥ ವ್ಯಕ್ತಿಗಳನ್ನ ಜೈಲಿನಲ್ಲಿ ಕೂಡ ಇಡಬಾರ್ದು, ನೇರವಾಗಿ ನೇಣುಗಂಬಕ್ಕೆ ಏರಿಸ್ಬೇಕು ಅಂತ ಕಾನೂನುಗಳನ್ನು ನಾವು ತರಬೇಕು. ಆಮೇಲೆ ನಮ್ಮ ಕಾನೂನಿನ ವ್ಯಾಪ್ತಿ ಇದೆಯಲ್ಲ, ವಿವೇಚನೆ ಇದೆಯಲ್ಲ ಜಡ್ಜ್ಗಳದು, ಅವರು ಕೂಡ ಆಲೋಚನೆ ಮಾಡಬೇಕಾದಂಥ ವಿಚಾರ ಏನಂತ, ನಾನು ಯಾರನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ? ನಾನು ಬಿಡುಗಡೆ ಮಾಡ್ತಾ ಇರೋದು ಒಬ್ಬ ಉಗ್ರಗಾಮಿಯನ್ನ. ಈ ಉಗ್ರಗಾಮಿ ಹೊರಗಡೆ ಹೋದರೆ ಏನು ಮಾಡಬಹುದು? ಈತನ ಮೇಲಿರುವಂಥ ಇದು ಶಿಕ್ಷೆ ಯಾವ ಪ್ರಮಾಣದ್ದು, ಯಾವ ಪ್ರಕರಣದಲ್ಲಿ ಈತನನ್ನು ಬಂಧಿಸಲಾಗಿದೆ, ಯಾವುದರ ಕುರಿತು ವಿಚಾರಣೆ ಆಗ್ತಾ ಇದೆ, ಇದನ್ನು ನೋಡಬೇಕು. EngineerRaashid ಅಕ್ಟೋಬರ್ 2ರವರೆಗಡೆ ಹೊರಗಡೆ ಇರ್ತಾನೆ ಜಮ್ಮು ಕಾಶ್ಮೀರದಲ್ಲಿ. ಜಮ್ಮು ಕಾಶ್ಮೀರದಲ್ಲಿ ಹರಸಾಹಸ ಪಟ್ಟು ಈಗ ಅಲ್ಲಿ ಶಾಂತಿಯ ವಾತಾವರಣ ತರಲಾಗಿದೆ. ಜಮ್ಮು ಕಾಶ್ಮೀರಕ್ಕಿದ್ದಂಥ ಅತಿ ದೊಡ್ಡ ಕ್ಯಾನ್ಸರ್ ರೋಗ ಯಾವುದು? ಪಾಕಿಸ್ತಾನದಿಂದ ಬಂದು ಬರುವಂಥ ಉಗ್ರಗಾಮಿಗಳನ್ನು ಆಶ್ರಯ ಕೊಟ್ಟು ಅವರಿಗೆ ವ್ಯವಸ್ಥೆ ಮಾಡಿ ಇಡೀ ಜಮ್ಮು ಕಾಶ್ಮೀರದ ಕಣಿವೆಯಲ್ಲಿ ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡುವಂಥದ್ದು ಅಲ್ಲಿರುವಂಥ ಕ್ಯಾನ್ಸರ್. ಪಾಕಿಸ್ತಾನದಿಂದ ಬರೋರು ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಅಲ್ಲಿಂದ ಬಂದಿರ್ತಾರೆ, ಅವರೇನು ಅಬ್ಬೇಪಾರಿಗಳಾಗಿ ಬರಲ್ಲ. ಇಲ್ಲಿ ಅವ್ರಿಗೆ ಬೇರೆ ಬೇರೆ ಸ್ವರೂಪದಲ್ಲಿ ಸಹಾಯ ಮಾಡುವಂಥವ್ರು, ಸರ್ಕಾರಿ ಮಟ್ಟದಲ್ಲಿ ನೌಕರಿ ಮಾಡುವಂಥ ಸಿಬ್ಬಂದಿಗಳಿಂದ ಹಿಡಿದು ವ್ಯಾಪಾರಸ್ಥರಿಂದ ಹಿಡಿದು ಅಲ್ಲಿರುವಂಥ ಜನರಿಂದ ಹಿಡಿದು ಈ ಉಗ್ರಗಾಮಿಗಳಿಗೆ ಸಹಾಯ ಮಾಡ್ತಾ ಇರ್ತಾರೆ. ಹಾಗೆ ಮಾಡ್ತಾ ಇದ್ದದ್ರಿಂದಲೇ ಅಷ್ಟು ಕ್ಷಿಪ್ರ ಮಟ್ಟಿಗೆ ಭಯೋತ್ಪಾದನೆ ನಡೀತಾ ಇದ್ದದ್ದು ಜಮ್ಮು ಕಾಶ್ಮೀರದಲ್ಲಿ. ಅದನ್ನು ತಹಬಂದಿಗೆ ತರಲಿಕ್ಕೆ ಯಾವ ಮಟ್ಟಿನ ಹರಸಾಹಸ ಪಡಲಾಗಿದೆ ಸರ್ಕಾರ ಅಂತ ನಾ ಹೇಳಬೇಕಾಗಿಲ್ಲ.
ಈಗ ಕಲ್ಲು ತೂರಾಟ ನಿಂತು ಹೋಗಿದೆ, ಕಂಡ ಕಂಡಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಾ ಇಲ್ಲ, ಪ್ರವಾಸಿಗರು ಬರ್ತಾ ಇದ್ದಾರೆ. ಕಳೆದ ಒಂದೇ ಒಂದು ವರ್ಷದಲ್ಲಿ 1,04,000 ಜನ ಪ್ರವಾಸಿಗರು ಬಂದಿದ್ದಾರೆ. ಜನಜೀವನ ಸಹಜವಾಗಿದೆ ಮತ್ತು ಅತ್ಯಂತ ಸಮೃದ್ಧವಾಗಿ ಜೀವನ ನಡೆಸ್ತಾ ಇದ್ದಾರೆ ಕಾಶ್ಮೀರದ ಜನತೆ. ಯಾಕೆಂದ್ರೆ ಅಷ್ಟೊಂದು ಟೂರಿಸ್ಟ್ ಬಂದಾಗ ಅಷ್ಟು ದುಡ್ಡು ಬರುತ್ತಲ್ವಾ. ಆದ್ರೆ ಈಗ EngineerRaashid ಅನ್ನುವಂಥ ವ್ಯಕ್ತಿಯನ್ನು ಹೊರಗಡೆ ಬಿಡೋದ್ರಿಂದ ಏನಾಗತ್ತೆ? ಈಗ EngineerRaashid ಕ್ಯಾಂಡಿಡೇಟನ್ನು ಯಾರು ನಿಲ್ಲಿಸ್ತಾನೆ? ಯಾರು ಈ ದೇಶದಲ್ಲಿ ದಳ್ಳುರಿಯನ್ನುಂಟು ಮಾಡುವಂಥ ಜನ ಇದ್ದರು, ಕೋಮು ದಳ್ಳುರಿಯನ್ನು ಉಂಟು ಮಾಡುವಂಥ ಜನ ಇದ್ದರು, ಯಾರು ಪ್ರತ್ಯೇಕತೆಯ ಕೂಗನ್ನು ಹಾಕ್ತಾರೋ ಅಂಥವ್ರನ್ನ ಹುಡುಕಿ ಹುಡುಕಿ ಟಿಕೆಟ್ ಕೊಡೋದು. ಯಾವಾಗ ಕಳ್ಳರಿಗೆ ಕಳ್ಳರೇ ಫ್ರೆಂಡ್ ಆಗೋದು, ಸಜ್ಜನರಿಗೆ ಸಜ್ಜನರೇ ಫ್ರೆಂಡ್ ಆಗೋದು. ಸಜ್ಜನ ಕಳ್ಳ ಒಟ್ಟಿಗೆ ಇರೋಕ್ಕೆ ಸಾಧ್ಯ ಆಗಲ್ಲ, ಇಬ್ಬರಿಗೂ ಮ್ಯಾಚ್ ಆಗಲ್ಲ. ಈತನ ಪ್ರಚಾರ ವೈಖರಿ ಹೇಗಿರುತ್ತೆ? ಈತನ ಪ್ರಚಾರ ವೈಖರಿ ದೇಶದ ಸಮಗ್ರತೆ ಏಕತೆಗೆ ತದ್ವಿರುದ್ಧವಾದಂಥ ಧೋರಣೆ ಪ್ರಚಾರ ಇರುತ್ತೆ. ಸ್ವತಃ ಈತನ ತಮ್ಮ ಚುನಾವಣೆಗೆ ನಿಂತಿದ್ದಾನೆ. ಆಮೇಲೆ ಕಾಶ್ಮೀರದ ಜನ ಮತ ಹಾಕೋದು ಎಂಥವ್ರು ಹಾಕಿದ್ದಾರೆ? ಈ EngineerRaashid ಚುನಾವಣೆಯಲ್ಲಿ ಗೆದ್ದು ಬಂದಂಥ ಮನುಷ್ಯ, ಲೋಕಸಭಾ ಚುನಾವಣೆಯಲ್ಲಿ ಬಾರಾಮುಲ್ಲಾ ಕ್ಷೇತ್ರದಿಂದ ಸೋಲಿಸಿದ್ಯಾರನ್ನ? ಮಾಜಿ ಮುಖ್ಯಮಂತ್ರಿಯನ್ನ ಸೋಲಿಸಿದ್ದು ಒಮರ್ ಅಬ್ದುಲ್ಲಾನನ್ನ. ಅಂದ್ರೆ ಅಲ್ಲಿಯ ಜನರು ಕೂಡ ಅದೇ ರೀತಿ ಆಲೋಚನೆ ಮಾಡುವಂಥವ್ರಿದ್ದಾರೆ. ನೀವು ಅವ್ರಿಗೆ ಏನೇ ಸವಲತ್ತು ಕೊಡಿ, ಅವರು ಪ್ರತ್ಯೇಕತೆಯ ಕೂಗಿಗೆ ತಕ್ಷಣ ಬಾಗುವಂಥ ಜನ. ಅಲ್ಲಿ ಈತನನ್ನ ಈಗ ಹೊರಗಡೆ ಬಿಡಲಾಗಿದೆ. ಕಾರಣ ಏನು ಕೊಡ್ತಾರೆ? ಕಾರಣ ಏನು ಅಂದ್ರೆ ಅರವಿಂದ್ ಕೇಜ್ರಿವಾಲ್ ಬಿಟ್ಟಿದ್ವಲ್ಲ, ಅಪೆಕ್ಸ್ ಕೋರ್ಟ್ನಲ್ಲಿ ಇದಾಗಿದೆ ಪ್ರೆಸಿಡೆನ್ಸಿ ಇದು, ಅದರ ಪ್ರಕಾರ ಬಿಡಿ. ಅರವಿಂದ್ ಕೇಜ್ರಿವಾಲ್ ಕೂಡ ಒಂದು ಪಕ್ಷದ ಕನ್ವೀನರು, ಈತ ಕೂಡ ಒಂದು ಪಕ್ಷದ ಕನ್ವೀನರು. ಅರವಿಂದ್ ಕೇಜ್ರಿವಾಲ್ ಕೂಡ ಸೆಲೆಬ್ರಿಟಿ ಕ್ಯಾಂಪೇನರು, ಈತ ಕೂಡ ಅರವಿಂದ್ ರಾಶಿದ್ ಕೂಡ, EngineerRaashid ಕೂಡ ಸೆಲೆಬ್ರಿಟಿ ಕ್ಯಾಂಪೇನರು. ಆತನು ಪಾರ್ಟಿಯ ಕನ್ವೀನರು, ಈತನು ಪಾರ್ಟಿಯ ಕನ್ವೀನರು. ಆತನಿಗೂ ಈತನಿಗೂ ಒಂದೇ ಮಾನದಂಡ. ಆತ ಭ್ರಷ್ಟಾಚಾರದ ಹಗರಣದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ ಜೈಲಲ್ಲಿದ್ದಾರೆ. ಈತ ರಾಷ್ಟ್ರದ್ರೋಹದ ಮೊಕದ್ದಮೆಯಲ್ಲಿ UAPA act ಪ್ರಕಾರ ಈತನನ್ನು ಒಳಗೆ ಹಾಕಲಾಗಿದೆ. ಆದರೆ ಅದೇ ಮನೀಶ್ ಸಿಸೋಡಿಯಾ ಇದೇ ಆಧಾರದಲ್ಲಿ ನನಗೆ ಜಾಮೀನು ಕೊಡು ಅಂತ ಕೇಳಿದ್ರು ಅರವಿಂದ್ ಕೇಜ್ರಿವಾಲ್ ಬಿಡುಗಡೆ ಆದ ತಕ್ಷಣ. ನಮ್ಮ ಬಾಸನ್ನು ಬಿಟ್ಟಿದ್ದೀರಿ, ನನ್ನ ಯಾಕೆ ಬಿಡೋದಿಲ್ಲ, ನನಗೂ ಬಿಡಿ, ನಾನು ಚುನಾವಣೆಗೆ ಓಡಾಡ್ತೀನಿ. ಅದು ಮನೀಶ್ ಸಿಸೋಡಿಯಾಗ ಆ ಗ್ರೌಂಡಲ್ಲಿ ಕೊಡಲಿಲ್ಲ. ನಾ ಹೇಳೋದು, ಈಗ ಒಬ್ಬ ವ್ಯಕ್ತಿಗೆ ಜಾಮೀನನ್ನು ಕೊಡ್ತೀರಿ, ಕೇಸಿನ ಮೆರಿಟಿನ ಆಧಾರದ ಮೇಲೆ ಆತನಿಗೆ ಜಾಮೀನು ಸಿಕ್ಕರೆ ಎರಡು ಮಾತೇ ಇಲ್ಲ. ಈಗ ಒಂದು ಹೊಸ ನರೇಟಿವ್ ಸೃಷ್ಟಿಯಾಗ್ಬಿಟ್ಟಿದೆ ಕೋರ್ಟ್ನಲ್ಲಿ. ಪ್ರತಿಯೊಬ್ಬರು ಅದು ಅಬ್ಸರ್ವೇಷನ್ ಅಲ್ಲದೆ ಹೇಳೋದು ಏನಂತ, bail is a rule, jail is an exception. Bail is a rule ಅಂತ, ಜಾಮೀನು ಕೊಡೋದೇ ಕಾಯ್ದೆ, jail is an exception. ಜೈಲಿನಲ್ಲಿ ಇಡೋದು ಅದು ಒಂದು ಅಪವಾದ, ಆಕಸ್ಮಿಕವಾಗಿ ಜೈಲಲ್ಲಿ ಇರ್ತಾನೆ, ಉಳಿದ ಹೊತ್ತಲ್ಲೆಲ್ಲ ಹೊರಗಡೆ ಇರ್ಬೋದು. ಯಾರು ಹೊರಗಡೆ ಇರ್ಬೋದು?
ಈ ರೀತಿಯ ಜನ EngineerRaashid ತರದವರು, ಉಗ್ರಗಾಮಿಗಳು, ಭ್ರಷ್ಟಾತಿ ಭ್ರಷ್ಟರು, ಸರ್ಕಾರದ ಮೇಲೆ ದಬಾವಣೆ ಹೊಂದುವವರು, ಇಂಥವರೆಲ್ಲ ಹೊರಗಡೆ ಇರಬಹುದು. ಇವರ ಮೊಕದ್ದಮೆ ಹೇಗೆ ಬರುತ್ತೆ ಕೋರ್ಟ್ನಲ್ಲಿ? ಎಲ್ಲರಿಗಿಂತ ಮುಂಚೆ ಅಗ್ರಗಣ್ಯರಾಗಿ ಇವ್ರು ಬಂದು ರಿಜಿಸ್ಟ್ರಿ ಒಳಗಡೆ ಹೋಗಿ ಇದನ್ನು ಮಾಡಿಸಿ, RGಯಿಂದ ಬಿಡು ಇದನ್ನು ಮಾಡಿಸಿ, ಡೇ ಪೋಸ್ಟಿಂಗ್ ಮಾಡಿಸಿ ಬಂದು ವಿಚಾರಣೆಗೆ ಬರುತ್ತೆ. ಇವರು ವಕೀಲರು ಹಾಗೆ ಇರ್ತಾರೆ, ಜಡ್ಜನ್ನೇ ಡೈರೆಕ್ಟ್ ಕೇಳ್ತಾರೆ, my lord ಅದೊಂದು ಕೇಸ್ ಮುಗಿಸ್ಬಿಡಿ ಇವತ್ತು ಮಧ್ಯಾಹ್ನ ಅಂತಾರೆ. ಆಯ್ತು ಆಯ್ತು ಅಂತ my lord ಹೇಳ್ತಾರೆ. ಉಳಿದವರು ಸಹಸ್ರಾರು ಜನ ಇವತ್ತು ನ್ಯಾಯ ಕೇಳಿಕೊಂಡು ಬೀದಿಯಲ್ಲಿ ನಿಂತಿರ್ತಾರೆ. ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್ ಅಂತ ಮುದ್ದತ್ ಮೇಲೆ ಮುದ್ದತ್ತಾಗಿ ಹೈರಾಣಾಗಿ ಹೋಗಿರ್ತಾರೆ. ಹವಾಯಿ ಚಪ್ಪಲ ಹರಿದು ಹೋಗಿರ್ತವೆ, ಮನೆ ಆಸ್ತಿ ಮಾರಾಟ ಆಗಿರುತ್ತೆ, ಅವರ ಮೊಕದ್ದಮೆ ಅಲ್ಲೇ ಇರುತ್ತೆ. ಅಲ್ಲಿಗೆ ನಮ್ಮ ಇಡೀ ದೇಶ ಯಾವ ಸ್ಥಿತಿಗೆ ಬಂದಿದೆ? ಕಾನೂನಿನ ರೀತಿಯ ಆಲೋಚನೆ ಮಾಡಿದರೆ ನಡೀತಾ ಇರುವಂಥ, ನಾನು 2-3 ವರ್ಷದಿಂದ ವಿಡಿಯೋಗಳು ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಕೋರ್ಟ್ ಕೇಸಿನ ಬಗ್ಗೆ ನಾವು ಬೆಳಗ್ಗೆಯಿಂದ ಕೂತ್ಕೊಂಡು ಓದೋದೇ ನನ್ನ ಕೆಲಸ. ಯಾವ ಸೆಕ್ಷನಲ್ಲಿ ಬಿಡುಗಡೆ ಮಾಡಿದರು, ಯಾಕೆ ಬಿಡುಗಡೆ ಮಾಡಿದರು, ಜಾಮೀನು ಕೊಟ್ಟರ, ಮಧ್ಯಂತರ ಜಾಮೀನ, ರೆಗ್ಯುಲರ್ ಜಾಮೀನ, ಮಧ್ಯಂತರ ಜಾಮೀನು ಕೊಟ್ಟರೆ ಎಷ್ಟು ದಿವಸ ಕೊಟ್ಟಿದ್ದಾರೆ, ಇದೇ ಓದೋದು ನಾವು. ಇಲ್ಲದೆ ಹೋದ್ರೆ ನಿಖರವಾಗಿ ನಿಮ್ಮೆದುರಿಗೆ ಹೇಳಲಿಕ್ಕೆ ಆಗಂಗಿಲ್ಲ. ಆದರೆ ಹೇಗಿದೆ ಅಂದರೆ, ಈ ಒಬ್ಬ ವ್ಯಕ್ತಿ ಹೊರಗಡೆ ಬಂದಿದ್ದಾನೆ. ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ, ಅಲ್ಲಿಗೆ ನಿಮಗೆಲ್ಲ ಅರ್ಥ ಆಗತ್ತೆ. ಏನು, LaluYadav ಅನ್ನುವಂಥ ವ್ಯಕ್ತಿ ಒಬ್ಬ ಮಾಜಿ ಮುಖ್ಯಮಂತ್ರಿ ಮೇವು ಹಗರಣದಲ್ಲಿ ಜೈಲಿನಿಂದ ಹೊರಗಡೆ ಬರ್ಲಿಕ್ಕೆ ಕೊಟ್ಟ ಕಾರಣ ಅನಾರೋಗ್ಯ. ನನ್ನ ಮೂತ್ರಪಿಂಡ ಸಮಸ್ಯೆ ಇದೆ, ನಾನು ಅದಕ್ಕೋಸ್ಕರ ಟ್ರೀಟ್ಮೆಂಟ್ ತಗೋಬೇಕು, ನಾನು ಹೊರಗಡೆ ಬರ್ತೀನಿ. ಆತ ಹೊರಗಡೆ ಬಂದು ಆತನ ಮೂತ್ರಪಿಂಡ ಕಸಿಯಾಗಿ ಸಿಂಗಾಪುರಲ್ಲಿ ಅದಾಗಿ 2 ವರ್ಷ ಆಗಿದೆ, ಈಗ 1.5 ವರ್ಷ ಆಗಿದೆ. ಇಲ್ಲಿವರೆಗೂ ಆತ ಜೈಲು ಒಳಗೆ ಹೋಗಿಲ್ಲ ವಾಪಸ್ಸು. ಅಷ್ಟೇ ಅಲ್ಲ, ಈತ ಬೆಳಗ್ಗೆ ಎದ್ರು ಬ್ಯಾಡ್ಮಿಂಟನ್ ಆಡುವಂಥ ಫೋಟೋ ಹಾಕೋತಾರೆ, ಚಂಪಾರನ್ ಮಟನ್ ಮಾಡ್ತಾ ಇರುವಂಥ ಫೋಟೋ ಹಾಕ್ತಾರೆ, ರಾಹುಲ್ ಗಾಂಧಿಗೆ ಮಟನ್ ಮಾಡಿ ತೋರಿಸ್ತಾರೆ, ನರೇಂದ್ರ ಮೋದಿಯನ್ನು ಕೆಳಗಿಳಿಸೋವರೆಗೂ ನಾನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಜೈಲಲ್ಲಿ ಇರ್ಬೇಕಾದ ಮನುಷ್ಯ ಹೊರಗಡೆ ಇದ್ದಾರೆ. ನರೇಂದ್ರ ಮೋದಿನ ಜನ ಚುನಾಯಿತರನ್ನಾಗಿ ಮಾಡಿದ ನರೇಂದ್ರ ಮೋದಿ ಈಗ ಸರ್ಕಾರ ನಡೆಸ್ತಾ ಇರೋ ಪ್ರಧಾನಮಂತ್ರಿನ ಒಬ್ಬ ಜೈಲುಕೋರ, ಒಬ್ಬ ಖೈದಿ, ಒಬ್ಬ ಅಪರಾಧಿ, ಒಬ್ಬ ಭ್ರಷ್ಟ, ಆತನನ್ನು ಕೆಳಗಿಳಿಸಲಾರದೆ ಬಿಡಲ್ಲ ಅಂತ ಹೇಳ್ತಾರೆ. ಅಂದರೆ ಅಲ್ಲಿಗೆ ನಮ್ಮ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಇನ್ನು ಉಳಿದ ಪ್ರಕರಣ ತಗೊಳ್ಳಿ, ಅಗಸ್ಟಾ ವೆಸ್ಟ್ಲ್ಯಾಂಡ್ ಇರ್ಬೋದು, ನ್ಯಾಷನಲ್ ಹೆರಾಲ್ಡ್ ಇರ್ಬೋದು, ಅಥವಾ ನೀವು ಅಷ್ಟು ದೂರ ಹೋಗಲೇ ಬಿಡ್ರಿ, PChidambaram case ತಗೊಳ್ರಿ. PChidambaram case ಯಾಕೆ ಪೆಂಡಿಂಗ್ ಇದೆ ಅಂತ ಕೇಳಿ ನೀವು ಅದರಲ್ಲಿ ನೋಡಿದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಅವರ ಲಾಯರು, PChidambaram lawyer ಡಾಕ್ಯುಮೆಂಟ್ಗಳನ್ನ ಕೇಳ್ತಾನೆ, ಒರಿಜಿನಲ್ ಡಾಕ್ಯುಮೆಂಟ್ ಏನೇನಿದೆ ನಾನು ಕೊಡಿ, ಸರ್ಟಿಫೈಡ್ ಕಾಪಿ ಅಂತ. ಇವರು ಇಲ್ಲಿವರೆಗೂ ಕೊಟ್ಟಿಲ್ಲ, ಕೇಸು ಮುಂದೆ ಹೋಗಿಲ್ಲ. ನ್ಯಾಷನಲ್ ಹೆರಾಲ್ಡ್ ಕೇಸು ಅವತ್ತು ಜಾಮೀನು ತೊಗೊಂಡು ಇವತ್ತು ಜಾಮೀನಲ್ಲೇ ಇದ್ದಾರೆ ಇಬ್ಬರು, Son8aGandhi ಮತ್ತು RahulGandhi. ಈಗ ಅಕ್ಟೋಬರ್ನಲ್ಲಿ ವಿಚಾರಣೆ ಮಾಡ್ತೀನಿ ಅಂತಾರೆ.
ಅಂದರೆ ಇಲ್ಲಿ ನ್ಯಾಯ ವ್ಯವಸ್ಥೆ ಯಾವ ಮಟ್ಟಿಗೆ ಬಂದು ನಿಂತಿದೆ ಅಂತಂದರೆ, ಭಾರತ ದೇಶ ದುರ್ಬಲ ಆಗಲಿಕ್ಕೆ ಏನು ಬೇಕು ಆ ರೀತಿಯ ವ್ಯವಸ್ಥೆ ನಿರ್ಮಾಣ ಆಗಿಬಿಟ್ಟಿದೆ. ಹೀಗಾಗಿ ಜನಸಾಮಾನ್ಯರ ಮನಸ್ಸಿನಲ್ಲಿ ಏನು ಬಂದಿದೆ, ಜನಸಾಮಾನ್ಯರಂತಾರೆ ಉಳ್ಳವರಿಗೆ ಮಾತ್ರ ಕಾನೂನು, ಉಳ್ಳವರು ಶಿವಾಲಯವ ಮಾಡುವರಯ್ಯ ನಾನೇನು ಮಾಡಲಿ, ಇನ್ನು ಕಾಲೇ ಕಂಬ ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳಿದ್ನಲ್ಲ ಬಸವಣ್ಣ, ಆ ರೀತಿ ಯಾರ ಹತ್ರ ಇದ್ದ ಉಳ್ಳವರಿದ್ದಾರೋ ಅವರು ರಿಜಿಸ್ಟ್ರಿ ಹತ್ರ ಹೋಗ್ತಾರೆ, ಪೋಸ್ಟಿಂಗ್ ಹಾಕ್ಸ್ಕೋತಾರೆ, ಕೇಸ್ ಬರ್ತದೆ, ಕಾನೂನಿನಲ್ಲಿ ಕಾನೂನು ಹುಡುಕಿ ಅವರಿಗೆ ಜಾಮೀನುಗಳು ಲಭ್ಯ ಆಗ್ತವೆ. ಉಳಿದವರು ಹವಾಯಿ ಚಪ್ಪಲಿ ಹಾಕ್ಕೊಂಡು ಹರಿದು ಹೋಗ್ತವೆ. EngineerRaashid ಅಂತವರು ಅತ್ಯಂತ ನಿಸರ್ಗ ರಮಣೀಯವಾದಂಥ ಕಾಶ್ಮೀರದಲ್ಲಿ ಬೆಂಕಿ ಹಚ್ಚಲಿಕ್ಕೆ ಜೈಲಿನಿಂದ ಹೊರಗಡೆ ಬರ್ತಾರೆ. ಹೆಸರು ಚುನಾವಣಾ ಪ್ರಚಾರಕ್ಕೋಸ್ಕರ ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಕ್ಟೋಬರ್ 2ರವರೆಗೂ ಸಮಯ ಸಿಕ್ಬಿಟ್ರೆ ಸಾಕು, ಮುಂದೆ 10 ವರ್ಷ ಕಾಶ್ಮೀರಕ್ಕೆ ಹೇಗೆ ಬೆಂಕಿ ಹಚ್ಚಬೇಕು ಅಷ್ಟು ಷಡ್ಯಂತ್ರವನ್ನು, ಅಷ್ಟು ಕುತಂತ್ರವನ್ನು ಮಾಡಿ ಹೋಗಬಲ್ಲಂಥ ಜನ ಇದ್ದಾರೆ. ಏನಂತ ಮಾತಾಡಲಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.